ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರ ಇದರ 2025ರಿಂದ 30ನೇ ಸಾಲಿನ ಅವಧಿಗಾಗಿ ನಡೆದಂಥ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಒಂದು ಪೆನಲು ಇವತ್ತು ನಮ್ಮ ಅವಳಿ ಜಿಲ್ಲೆಯ ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯ ಯಾವತ್ತು ಸದಸ್ಯ ಸಹೋದರ ಸಹೋದರಿಯರು ನಮ್ಮ ತಂಡವನ್ನು, ನಮ್ಮ ಪೆನಲ್ನ ಅಭ್ಯರ್ಥಿಗಳನ್ನು ಬಹುಮತದಿಂದ ಆಯ್ಕೆ ಮಾಡಿದ್ದಕ್ಕೆ ಇವತ್ತೇನಪ್ಪ ಅಂತಂದ್ರೆ ಆರೋಗ್ಯ ಇಲಾಖೆಯ ಆನಂದಗೌಡ ಬಿರಾದಾರ್ರವರಿಗೆ ವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಮತ್ತು ಶಿಕ್ಷಣ ಇಲಾಖೆಯ ಬ ವರ್ಗದ ಸಾಮಾನ್ಯ ಅಭ್ಯರ್ಥಿಯಾಗಿ ಆಯ್ಕೆಯಾದಂಥ ಮಲ್ಕಪ್ಪ ಟಕ್ಕಳ್ಕಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇವತ್ತೇನಪ್ಪ ಅಂತಂದ್ರೆ ಇದು ಕರ್ನಾಟಕದ ಇತಿಹಾಸದಲ್ಲಿಯೇ ಒಂದು ಮಹತ್ತರವಾದಂಥ ನೌಕರರು ನಮ್ಮನ್ನೇನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆಯ್ಕೆಯನ್ನು ಮಾಡಿದ್ದಾರೆ. ಬ್ಯಾಂಕಿನ ಉತ್ತರೋತ್ತರ ಅಭಿವೃದ್ಧಿಗಾಗಿ ಈ ಬ್ಯಾಂಕು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ವ್ಯಾಪ್ತಿಯನ್ನು ಒಳಗೊಂಡಿದೆ. ಹೀಗಾಗಿ ಕರ್ನಾಟಕ ರಾಜ್ಯದ 6,40,000 ಜನ ಸದಸ್ಯರು ಕೂಡ ಇವತ್ತೇನಪ್ಪ ಅಂತಂದ್ರೆ ಸದಸ್ಯರಾಗಿ ಬ್ಯಾಂಕಿನ ಸೌಲಭ್ಯವನ್ನು ಪಡೆಯಬೇಕು. ಇದು ಒಂದು ಬಹಳ ತುರ್ಸಾತುರ್ಸಿನ ಹಣಾಹಣಿಯ ನೌಕರರ ಒಂದು ಚುನಾವಣೆಯಲ್ಲಿ ಇವತ್ತು ನಾವು ಮಾಡಿದಂಥ ಕೆಲಸಕ್ಕೆ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಸೌಲಭ್ಯಗಳಿದ್ದಾವೆ, ಇವತ್ತು UPI ಸೌಲಭ್ಯ ಅಂದರೆ RTGS, NEFT, ATM, ಇವತ್ತು ಫೋನ್ಪೇ, ಗೂಗಲ್ ಪೇ, ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ಅಂದರೆ GOCC bank ಹೊಂದಿದೆ. ಈ ಒಂದು ಅಭಿವೃದ್ಧಿಗೋಸ್ಕರ ಇವತ್ತು ಸದಸ್ಯರು ನಮ್ಮ ಇತರೆ ಪೆನೆಲ್ನ ಸ್ನೇಹಿತರು ಏನೆಲ್ಲ ಆರೋಪಗಳನ್ನು ಮಾಡಿದರು, ಆ ಆರೋಪಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟು ಯಾವ ಆರೋಪಗಳನ್ನು ತಳ್ಳಿ ಹಾಕಿ ಇವತ್ತೇನಪ್ಪ ಅಂತಂದ್ರೆ ಈ ಒಂದು ಪೆನಲ್ನ ಏನು ನಮ್ಮ ನೇತೃತ್ವದ ಪೆನಲ್ ಇತ್ತು, ಆ ಪೆನಲ್ಗೆ ಏನಪ್ಪ ಅಂತಂದ್ರೆ ಸುಮಾರು 14 ಜನ ನಮ್ಮ ಪೆನಲ್ನ ಅಭ್ಯರ್ಥಿಗಳು ಆಯ್ಕೆಯಾಗಿ ಬಂದಿದ್ದಾರೆ. ಇವತ್ತು ಅವಿರೋಧವಾಗಿ ಬ್ಯಾಂಕಿನಲ್ಲಿ ಪದಾಧಿಕಾರಿಗಳ ಚುನಾವಣೆಯನ್ನು ಮಾಡಿದ್ದೇವೆ. ಹೀಗಾಗಿ ಏನಪ್ಪ ಅಂತಂದ್ರೆ ನಮಗೆ ಇವತ್ತು ಸರ್ಕಾರಿ ನೌಕರರ ಸೌಲಭ್ಯಗಳನ್ನು ಅತಿ ಜರೂರಾಗಿ ನಾವೇನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇವೆ ಅದನ್ನು ಬಗೆಹರಿಸ್ತೇವೆ, ಈಡೇರಿಸ್ತೇವೆ, ಸರ್ಕಾರಿ ನೌಕರರಿಗೆ ಅನುಕೂಲ ಮಾಡಿಕೊಡ್ತೇವೆ. ಬ್ಯಾಂಕನ್ನು ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಪಥದತ್ತ ಪ್ರಗತಿಯತ್ತ ನಾವು ಕೊಂಡೊಯ್ಯುತ್ತೇವೆ ಅನ್ನುವಂಥ ಮಾತನ್ನು ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅರ್ಜುನ್ ಲಮಾಣಿ, ಮಾಜಿ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್, ವಿಜಯಪುರ.
ನಿರ್ದೇಶಕರು, ಬಂಧುಗಳು ಹಾಗೂ ನಮ್ಮ ಎಲ್ಲ ಶಿಕ್ಷಣ ಇಲಾಖೆಯ ನೌಕರ ಬಂಧುಗಳು ಹಾಗೂ ನನ್ನ ಆರೋಗ್ಯ ಇಲಾಖೆಯ ಯಾವತ್ತು ನನ್ನ ನೌಕರ ಬಂಧುಗಳಲ್ಲಿ ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಈ 2025-30ನೇ ಸಾಲಿನ ನನ್ನನ್ನು ಅವಿರೋಧವಾಗಿ ನಮ್ಮನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮ ಮೇಲಿನ ನಮಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಇವತ್ತು ಹಾಕಿದ್ದಾರೆ. ನಾವು ನಮ್ಮ ಎಲ್ಲ ಹಿರಿಯ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಮುಂದಿನ ಬರುವಂಥ ನಮ್ಮ ಸದಸ್ಯರಿಗೆ ಇನ್ನೂ ಇಟ್ಟು ಹೆಚ್ಚಿನ ಒಂದು ನಮ್ಮ ಬ್ಯಾಂಕಿನಿಂದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀವಿ. ಅಧ್ಯಕ್ಷರು ನಾವು ಕೂಡಿ, ಉಪಾಧ್ಯಕ್ಷರು ನಾವು ಕೂಡಿ ಎಲ್ಲ ಒಟ್ಟಿಗೆ ಮತ್ತು ನಮ್ಮ ನಿರ್ದೇಶಕರ ಬಂಧುಗಳ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ಅದನ್ನು ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿ ನಿಮ್ಮ ಮೂಲಕವಾಗಿ ನಾನು ಎಲ್ಲರಿಗೂ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ಆನಂದಗೌಡ ಬಿರಾದಾರ್. ನಾನು ಆರೋಗ್ಯ ಇಲಾಖೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಣಸಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
ಎಲ್ಲ ಪತ್ರಿಕೋದ್ಯಮದ ಆತ್ಮೀಯ ಸ್ನೇಹಿತರನ್ನ ಸ್ವಾಗತಿಸುತ್ತಾ, ಆತ್ಮೀಯರೇ, ಏನು ಹೇಳ್ತಾರಪ್ಪ ಅಂದ್ರೆ ಆರೋಗ್ಯವೇ ಭಾಗ್ಯ, ಶಿಕ್ಷಣವೇ ಶಕ್ತಿ ಅಂತ ಹೇಳ್ತಾರೆ. ಇವತ್ತಿನ ದಿವಸ ನಮ್ಮ ಈ ಪೆನಲ್ನ ಅಭೂತಪೂರ್ವ ಗೆಲುವಿಗೆ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಈ ಆರೋಗ್ಯ ಇಲಾಖೆಯವರು. ಅವ್ರಿಗೆ ಮೊದಲು ನಾನು ಪ್ರಪ್ರಥಮದಲ್ಲಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಆರೋಗ್ಯವೇ ಭಾಗ್ಯ, ಶಿಕ್ಷಣವೇ ಶಕ್ತಿ, ಈ ನಾಣ್ಣುಡಿಯಂತೆ ಈ ಘೋಷವಾಕ್ಯದೊಂದಿಗೆ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಅಧ್ಯಕ್ಷರಾಗಿ ಆರೋಗ್ಯ ಇಲಾಖೆಯಿಂದ ನಮ್ಮ ಆನಂದಗೌಡರು ಆಯ್ಕೆಯಾಗಿದ್ದಾರೆ. ಅದು ಏನಪ್ಪಾ ಅಂದ್ರೆ ಎಲ್ಲರೂ ಕೂಡಿ ಅವಿರೋಧವಾಗಿ ನಮ್ಮ ಆನಂದಗೌಡರವ್ರನ್ನ ಆಯ್ಕೆ ಮಾಡಿದ್ದು ನಮ್ಗೆ ಬಹಳಷ್ಟು ಹೆಮ್ಮೆ ವಿಷಯ. ಅದರ ಜೊತೆ ಜೊತೆಯಾಗಿ ನಮ್ಮ ಶಿಕ್ಷಣ ಇಲಾಖೆಯಿಂದ ನಾನು ಇದೇ ಪ್ರಪ್ರಥಮ ಬಾರಿಗೆ ಆಯ್ಕೆಯಾಗಿದ್ನಿ. ನಾನು ಆಯ್ಕೆಯಾಗಲು ಆರೋಗ್ಯ ಇಲಾಖೆದವರು ಕೂಡ ಬಹಳಷ್ಟು ಕಾರಣೀಭೂತರು. ಅದೇ ಇವತ್ತಿನ ದಿವಸ ಅವ್ರ ಜೊತೆ ಜೊತೆಯಾಗಿ ಏನಪ್ಪಾ ಅಂದ್ರೆ ನಾನು ನನ್ನ ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದು ನಾನು ಬಹಳಷ್ಟು ಸಂತಸವನ್ನು ತರ್ತಾ ಇದೆ. ಆ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಅನೇಕ ಹಿರಿಯರು, ಅಧ್ಯಕ್ಷರು ಆದವರು ಅದಾರ, ನಿರ್ದೇಶಕರು ಅದಾರ, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಈ ಬ್ಯಾಂಕಿನ ಅಭಿವೃದ್ಧಿ ಜೊತೆಗೆ ನಮ್ಮೆಲ್ಲ ಸದಸ್ಯರ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ನಾವು ಅಧ್ಯಕ್ಷರು, ನಾವು ಹಾಗೂ ಎಲ್ಲ ನಿರ್ದೇಶಕರು ಸೇರಿಕೊಂಡು ಒಂದು ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಂತ ಈ ಮೂಲಕ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಲ್ಕಪ್ಪ ಸಂಗಪ್ಪ ಟಕ್ಕಳಿಕೆ ಅಂತ ಹೇಳಿ ನಾನು HPS ಮಡ್ಡಿ ಮಾಳಿಂಗರ ಶಾಲೆಯಲ್ಲಿ ಸಹಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಲಾಗ್ತಿದ್ದೀನಿ. ಇದೇ ಪ್ರಪ್ರಥಮ ಬಾರಿಯಾಗಿ ಆಯ್ಕೆಯಾಗಿದ್ದು ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಪ್ರತಿಷ್ಠಿತ ಸರ್ಕಾರಿ ನೌಕರರ ಬ್ಯಾಂಕಿನ ವಿಜಯಪುರ ಮತ್ತು ಬಾಗಲಕೋಟೆ ಹಾಗೂ ಇನ್ನುಳಿದ ಏಳೆಂಟು ಜಿಲ್ಲೆಯಲ್ಲಿ ಏನು ದೊಡ್ಡದಾದಂತಹ ಒಂದು ಸಂಸ್ಥೆಯಾಗಿದೆ. ಆ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಇವತ್ತು ಆನಂದ್ ಗೌಡರವರು ಆಯ್ಕೆಯಾಗಿದ್ದಾರೆ. ಮೊಟ್ಟ ಮೊದಲಿಗೆ ಅವರಿಗೆ ನಾನು ರಾಜ್ಯದ ಎಲ್ಲ ಶಿಕ್ಷಕರ ನೌಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಬಹುಶಃ ಎಲ್ಲ ಹಿರಿಯರು ಕೂಡ್ಕೊಂಡು ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮೆಲ್ಲರ ಪ್ರೀತಿಯ ಸಹೋದರ ಆಗಿರ್ತಕ್ಕಂಥ ಮಲ್ಲು ಟಕ್ಕಳಿಕೆ ಅವರು ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ. ಅವರಿಗೆ ಕೂಡ ಸಂತೋಷವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯಾಗಿದ್ದು ಈ 15 ವರ್ಷದ ಅವಧಿಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ, ಇದೇ ಮೊಟ್ಟ ಮೊದಲ ಬಾರಿಗೆ. ನಾವು ಪ್ರತಿ ಸಲ ಅಧ್ಯಕ್ಷರ ಆಯ್ಕೆ ನಡಿಬೇಕಾಗಿತ್ತಂದ್ರೆ ಬಹಳ ದೊಡ್ಡ ಮಟ್ಟದ ಕಸರತ್ತುಗಳು ನಡೀತಿತ್ತು. ನಿಮಗ್ ಗೊತ್ತಿರ್ಲಿ, ನಮ್ ನಿರ್ದೇಶಕರು ಇಬ್ರು ಅಕ್ಕವ್ರಂತೂ ನಮಗ್ ಭೇಟಿನಾಗಿಲ್ಲ, ಮುಂಜಾನೆ ಡೈರೆಕ್ಟ್ ಬ್ಯಾಂಕಿಗೆ ಬಂದಾರ. ಯಾರ್ ಯಾರ ಹತ್ರ ಹೋಗ್ತಿದ್ರು, ಯಾರ ಹತ್ರ ಇರ್ತಿದ್ರು ಅಂತ ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಹಿಂಗಾಯ್ತು ಅಂತಂದ್ರ, ಒಂದು ತಂಡವನ್ನ ನೀವು ತಂಡವಾಗಿ ಗೆಲ್ಸ್ಬಿಟ್ರ ಯಾವುದೇ ರೀತಿಯಾದಂತ ಅವಿಶ್ವಾಸ ಆಗ್ಲಿ ಅಪನಂಬಿಕೆಗಳಾಗ್ಲಿ ಇರೋದಿಲ್ಲ. ಆ ಕಾರಣಕ್ಕಾಗಿ ಈ ಸಲ ವಿಶೇಷವಾಗಿ ಅರ್ಜುನ್ ಲಮಾನಿ ಅವರು, ಹನುಮಂತನ ಕೊರದಿ ಅವರ ನೇತೃತ್ವದಲ್ಲಿ 9 ಜನ ಏನು ನಮ್ಮ ಶಿಕ್ಷಕರು ನಿಂತಿದ್ರು, ಅದರಲ್ಲಿ 8 ಜನ ಗೆದ್ದು ಒಂದು ದೊಡ್ಡ ಇತಿಹಾಸವನ್ನ ನಿರ್ಮಾಣ ಮಾಡಿದ್ರು.
ಬಹುಶಃ ಇವತ್ತು ಆರೋಗ್ಯ ಇಲಾಖೆಗೆ ಅತ್ಯಂತ ವಿಶ್ವಾಸದಿಂದ ಗೌಡರಿಗೆ ಯಾಕೆ ಹುದ್ದೆ ಲಭಿಸ್ತು ಅಂದ್ರೆ ನಿಮ್ಮನ್ನು ಕೂಡ ಅಭಿನಂದಿಸ್ತೇನೆ ನಾನು. ನಿಮ್ಮ ಹಲವಾರು ಒತ್ತಡಗಳ ಮಧ್ಯೆ ಇಡೀ ಆರೋಗ್ಯ ಇಲಾಖೆ ಆನಂದ್ ಗೌಡರ ತಂಡ ಇವತ್ತು ಹನುಮಂತ ಕೊನದಿಯವರು ಮತ್ತು ಅರ್ಜುನ್ ಲಮಾಣಿಯವರ ತಂಡ ಆಯ್ಕೆ ಆಗ್ಲಿಕ್ಕೆ ಬಹಳ ದೊಡ್ಡ ಶ್ರಮವನ್ನು ನೀವು ಹಾಕಿದ್ರಿ. ಅವರು ಕೂಡ ಮಾತು ಕೊಟ್ಟಿದ್ರು, ನಮ್ ಕಳೆದ ಒಂದು ವಾರದಿಂದ ಫೋನ್ ಬರ್ತಿತ್ತು, ನೀವು 8 ಜನ ಟೀಚರ್ ಆಯ್ಕೆ ಬಂದು ಯಾಕೆ ಆರೋಗ್ಯ ಇಲಾಖೆಯವ್ರಿಗೆ ಕೊಡ್ತೀರಿ ಅಂತ ಹೇಳಿ. ಬಹುಶಃ ಅವ್ರು ಮಾತು ಕೊಟ್ಟಿದ್ರು. ಇವತ್ತು ನೀವ್ ಹೇಳ್ಬೇಕು, ಈ ಜಿಲ್ಲೆಯಲ್ಲಿ ಮಾತಿ ಇವತ್ತು ಮಾತಾಡಿ ಮರುದಿವ್ಸ ಏನ್ ಮಾತನ್ನು ತಪ್ಪತಕ್ಕಂಥವ್ರ ಮಧ್ಯೆ ಅವರೊಂದು ಮಾತು ಕೊಟ್ಟಿದ್ರು, ಇಲ್ಲ ನಮ್ ತಂಡ ಬಂದ್ರೆ ನಿಮ್ಮನ್ನ ಖಂಡಿತವಾಗ್ಲೂ ಮೊದಲ ಅವಧಿಗೆ ನಾವು ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿ. ಬಹುಶಃ ಅವ್ರ ತಂಡ ಇವತ್ತು ನುಡಿದಂತೆ ನಡೆದಿದೆ. ನಾವೆಲ್ಲ ಅವ್ರ ತಂಡಕ್ಕೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ನಾವು ಬಹಳ ಹಿರಿಯರಿದ್ದಾರೆ ನಮ್ಮ ಸಂಘಟನೆಯಲ್ಲಿ. ಇದು ದೊಡ್ಡದಾದಂತ ಬ್ಯಾಂಕ್. ಬಹುಶಃ ಬಹಳಷ್ಟು ಬ್ರಾಂಚ್ ಗಳನ್ನು ಮಾಡಿದ್ರೆ ಲಾಸ್, ಅವೆಲ್ಲ ಅಪಪ್ರಚಾರಗಳು. ಆದ್ರೆ ಬ್ಯಾಂಕ್ ಬ್ರಾಂಚ್ ಗಳನ್ನ ತೆಗೆದ್ರಿಂದ ಎಷ್ಟು ನೌಕರದಾರಿಗೆ ಅನುಕೂಲ ಆಗಿದೆ ಗೊತ್ತಿದೆ. ನಾನು ಈ ಆಡಳಿತ ಮಂಡಳಿಯಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನೀವು ಹೆಚ್ಚು ಕಡಿಮೆ ಬಳ್ಳಾರಿ, ಹೊಸಪೇಟೆ ದಾಟಿ ಬಂದ್ರ ಈ ರೀತಿಯ ಸಹಕಾರಿ ಸಂಘಟನೆಗಳನ್ನ, ಬ್ಯಾಂಕ್ಗಳನ್ನ ನೋಡ್ತೀವಿ. ಪ್ರತಿಷ್ಠಿತ ಬೆಂಗಳೂರಿನಲ್ಲಿ ಕೂಡ ಇವತ್ತು ನೀವು ಹೋದ ತಕ್ಷಣ 10-15 ಲಕ್ಷ ಕೊಡ್ತಕ್ಕಂತ ಸಹಕಾರಿ ಬ್ಯಾಂಕ್ಗಳಿಲ್ಲ. ಇವತ್ತು ಉಗಾರ್ ಸಾಹೇಬ್ರು, ಚನ್ನಗುಂಡ್ ಸಾಹೇಬ್ರು, ಅರ್ಜುನ್ ಅನ್ನೋರು, ಇವತ್ತು ನಮ್ಗೆ ಗೊತ್ತಿದೆ ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಅಥವಾ ಇಲ್ಲಿ ಈ ಬ್ಯಾಂಕಿನ ಒಂದು ಪದ್ಧತಿ ಅಥವಾ ಹೆಂಗಿದೆ ಅಂದ್ರೆ, ಯಾರೇ ಅಧ್ಯಕ್ಷರಾದ್ರೂ ಅತ್ಯಂತ ಹಿರಿಯರ ಸಹಕಾರ, ಅವ್ರ ಮಾರ್ಗದರ್ಶನ ತೆಗೆದುಕೊಂಡು ಕೆಲಸ ಮಾಡ್ತಾರೆ. ವಿಶೇಷವಾಗಿ ಗೌಡ್ರ ನೇಚರ್ ಗೊತ್ತಿದೆ. ಗೌಡ್ರು ಬಹಳ ಅತ್ಯಂತ ಸರಳ ಮತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ವ್ಯಕ್ತಿ. ಅವರು ಅಧ್ಯಕ್ಷರ ಅವಧಿಯಲ್ಲಿ ತಮ್ಮ ಹತ್ರ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ. ನಾವು ಬೆಳಿಗ್ಗೆ ಬಂದ್ವಿ, ಅವರು ಅದೇ ಯೋಚನೆ ಮಾಡಿದ್ರು, ಒಂದ್ ದೊಡ್ಡದಾದಂತ ಕಟ್ಟಡ ಕಟ್ಟೋದಾಗಿರ್ಬೋದು. ನೋಡಿ, ಇವತ್ತು ಇಷ್ಟು ಜನ ಬಂದ್ವಿ, ಕೂತ್ಕೊಳ್ಳಕ್ ಒಂದ್ ಸಣ್ಣ ಒಂದ್ 200-300 ಮಂದಿ ಕೂತ್ಕೊಳ್ಳಕ್ ಒಂದ್ ಮೀಟಿಂಗ್ ಹಾಲ್ ಆಗಿರ್ಬೋದು, ಒಂದ್ ಹೈಟೆಕ್ ಡಿಜಿಟಲ್ ಸಾಹೇಬ್ರು ಹೇಳ್ಯಾರ, ಅದನ್ನ ಮಾಡಿದ್ರ ಜೊತೆಗೆ ಪ್ರತಿಷ್ಠಿತ ಬೆಂಗಳೂರಿನಲ್ಲಿ ವಿಜಯಪುರ ಜಿಲ್ಲೆ ಈ ಬ್ಯಾಂಕಿನ ಒಂದು ಬ್ರಾಂಚ್ ಅನ್ನ ತಾವು ತೆಗಿಲೇಬೇಕು ಅಂತೇಳಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.